Forward stretch ಅನ್ನು ಅದು ಸುಲಭವಾಗಿ ತಗೊಂಡ್ಬಿಡ್ತೀವಿ. ಸುಖಾಸನ ಸ್ಥಿತಿಯಲ್ಲೇ ಕೂತ್ಕೊಂಡಿದೀವಿ. ಇಲ್ಲಿಂದ ಎರಡೂ ಹಸ್ತವನ್ನ ನೆಲಕ್ಕೆ ಊರ್ಕೊಳ್ಳೋಣ, ಸ್ವಲ್ಪ ತೊಡೆಯನ್ನ ಅಗಲಿಸ್ಕೊಳ್ಳೋಣ, ಅಂದ್ರೆ ದೊಡ್ಡ ಸುಖಾಸನ ತಗೊಳ್ಳೋಣ. ಆಗ ಮಂಡಿಗಳು ನೆಲಕ್ಕೆ ಸ್ಪರ್ಶ ಆಗಿ ಹಿತವಾದ ಅನುಭವ ಸಿಗ್ತಾ ಇರುತ್ತೆ. ಕೈಯನ್ನ ನೆಲಕ್ಕೆ ಊರ್ಕೊಂಡು ಜಾರಿಸ್ತೀವಿ ಅಲ್ಲೇನೆ. ಎಕ್ಸೇಲ್, ಉಸಿರನ್ನು ಹೊರ ಬಿಡ್ತಾ ಕ್ರಾಲಿಂಗ್ ಫಾರ್ವರ್ಡ್, ಮುಂದಕ್ಕೆ ಜಗ್ತಾ ಬರ್ತೀವಿ. ಕೈ ಜಗ್ಗಿ ಬೆನ್ನಿನ ಹುರಿಯನ್ನ ಎಳಿತೀವಿ ನಾವು. ಸ್ಪೈನನ್ನ ಇನ್ನಷ್ಟು ಎಳೆದು ಲೆಂಥನಿಂಗ್ ಮಾಡ್ತೀವಿ. ಹಣೆಯನ್ನ ಆದ್ರೆ ನೆಲಕ್ಕೆ ಇಡೋಣ. ಪೃಷ್ಠ ನೆಲದಲ್ಲೇ ಇರ್ಲಿ, ಎದ್ದೇಳಬಾರ್ದು ಹಿಪ್ ಪೋರ್ಷನ್ ನೆಲದಿಂದ. ಮತ್ತೆ ಇನ್ಹೇಲ್, ಕಮ್ ಬ್ಯಾಕ್. ಏಕಂ ದ್ವೇ. ಚೆನ್ನಾಗಿರುತ್ತೆ ಒಂದು ರೀತಿಯಲ್ಲಿ, ಮಕ್ಕಳಿಗೆ ಆಟದ ರೀತಿಯಲ್ಲಿ ಇರುತ್ತೆ ಇದು, ಚಪಾತಿ ಉಜ್ಜುವ ರೀತಿಯಲ್ಲಿರುತ್ತೆ. ಸೊ ಮುಂದಕ್ಕೆ ಹಿಂದಕ್ಕೆ, ಮುಂದಕ್ಕೆ ಹಿಂದಕ್ಕೆ, ಮುಂದಕ್ಕೆ ಹಿಂದಕ್ಕೆ, ಹಾಗೆ ಮುಂದಕ್ಕೆ, ಮತ್ತೆ ಕೈ ಮೇಲಕ್ಕೆ ಕೂಡ ಅಭ್ಯಾಸವನ್ನ ತಗೋಬಹುದು ನಾವಿದ್ರಲ್ಲೇನೆ. ಕೈ ಮೇಲಕ್ಕೆ ತಗೊಂಡಾಗ ನೋಡೋಣ ಕೈಗಳನ್ನ ವಾಪಸ್. ಏಕಂ ದ್ವೇ, ಏಕಂ ದ್ವೇ, ಸಾ ರಿಲ್ಯಾಕ್ಸ್. ಈಗ ಇದೇ ಸುಖಾಸನದಲ್ಲಿ ಹೀಗೆ ಕಾಲು ಹರಡಿದ ಹಾಗೆ ಇರಲಿ. ಈಗ ಇದರಲ್ಲಿ ಇನ್ನೊಂದು ಅಭ್ಯಾಸವನ್ನ ತಗೊಳ್ತೀವಿ ನಾವು. ಎರಡೂ ಕೈಯನ್ನ ತಲೆ ಹಿಂದಕ್ಕೆ ಹೆಣೆದು ನಿಲ್ಲಿಸ್ಕೊಂಡು ಲ್ಯಾಟ್ರಲ್ ಸ್ಟ್ರೆಚ್ ಅನ್ನ ತಗೊಳ್ತೀವಿ ವಾಪಸ್. ಈಗ ಮೊಣಕೈ ಗಂಟನ್ನ ನೆಲಕ್ಕೆ ಇಡ್ತೀವಿ. ಮಂಡಿಯ ಭಾಗದಲ್ಲಿ ಇಡಬೇಡಿ, ಆದಷ್ಟು ಹಿಂದಕ್ಕೆ ಅಂದ್ರೆ ಪೃಷ್ಠದ ಪಕ್ಕಕ್ಕೆ ಬಂದ್ರೆ ಎಳೆತ ಹೆಚ್ಚಿನದಾಗಿ ಸಿಗುತ್ತೆ. ವಿರುದ್ಧ ಭಾಗದ ತೊಡೆ ಎದ್ದೇಳಬಾರ್ದು. ಮಂಡಿ ಹರಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಎಳೆತ ಜಾಸ್ತಿ ಇರುತ್ತೆ. ಇರ್ಲಿ, ಮೇಲಿರೋ ಮೊಣಕೈಯನ್ನ ಇನ್ನಷ್ಟು ಹಿಂದಕ್ಕೆ ಬಿಡಿಸಿ ದೃಷ್ಟಿ ಮೇಲೆ ಸೀಲಿಂಗ್ ಕಡೆಗೆ ಅಥವಾ ಛಾವಣಿ ಕಡೆಗೆ ನೋಡ್ತಾ ಇದ್ದೀವಿ. ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ, ಮತ್ತೆ ಅದೇ ಅಭ್ಯಾಸ ಇನ್ನೊಂದು ಕಡೆಗೆ. ಇನ್ಹೇಲ್ ಮೇಲೆ, exhale side, inhale up, exhale side, inhale up, exhale, ಮತ್ತೆ inhale, exhale, inhale, relax. So forward stretch ಮತ್ತೆ ಲ್ಯಾಟ್ರಲ್ ಸ್ಟ್ರೆಚ್ ಅನ್ನ ಅಭ್ಯಾಸ ಮಾಡಿದ್ವಿ. ಇದರಲ್ಲಿ ನಾವು ಲ್ಯಾಟ್ರಲ್ ಸ್ಟ್ರೆಚ್ ಎರಡು ಮೂರು ವಿಧವನ್ನ ಕೂಡ ಅಭ್ಯಾಸ ಮಾಡ್ಕೊಂಡ್ವಿ ನಾವು. ಈಗ ಅದೇ ರೀತಿಯಲ್ಲಿ ಸೈಡಿಗೆ ಅಭ್ಯಾಸ. ಕೈಯನ್ನು ಹಾಗೆ ಹೆಣೆದು ಗಲ್ಲವನ್ನ ಮಂಡಿಗೆ ಸಿಕ್ಸ್, ವಾಪಸ್ ಇನ್ಹೇಲ್ ಮೇಲಕ್ಕೆ, ಎಕ್ಸೇಲ್ ಮುಂದಕ್ಕೆ, inhale up, exhale, inhale, exhale, ಹಣೆ ಆದ್ರೆ ನೆಲಕ್ಕಿಡಿ, ಇನ್ಹೇಲ್ ಅಪ್. ಈ ರೀತಿಯಲ್ಲಿ ಮಾಡಬಹುದು. ಅದೇ ರೀತಿ ಹೆಣೆದ ಕೈಯನ್ನ ವಿರುದ್ಧ ಮಂಡಿಗೆ ಕೂಡ ಸ್ಪರ್ಶ ಮಾಡಿ ಅಭ್ಯಾಸ ಟ್ವಿಸ್ಟಿಂಗ್ ತಗೋಬಹುದು. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ, ರಿಲ್ಯಾಕ್ಸ್. ಸೊ ತಿರುಚುವಿಕೆಯನ್ನ ಅಭ್ಯಾಸ ತಗೊಂಡ್ವಿ. ಸುಲಭವಾಗಿ ಫಾರ್ವರ್ಡ್ ಬೆಂಡು, ತಿರುಚುವಿಕೆ ಮತ್ತೆ ಸೈಡ್ ಸ್ಟ್ರೆಚ್ ಅನ್ನ ಹೇಗೆ ಕೂತಲ್ಲೇ ಮಾಡ್ಬೋದು ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ ನಾವು. ಚೆನ್ನಾಗಿತ್ತು, ಶರೀರದ ಜಡ ಹೋಗೋದಕ್ಕೆ ಸುಲಭವಾದ ಅಭ್ಯಾಸಗಳಾಗಿತ್ತು. ಹಾಗೆ ಮುಂದುವರೆದ ಇನ್ನೂ ಹೆಚ್ಚು ಹೆಚ್ಚಿನ ವಿಧ ವಿಧವಾದ ಅಭ್ಯಾಸವನ್ನ ನಮ್ಮ ಚಾನಲ್ ಮೂಲಕ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿಯನ್ನ. ಧನ್ಯವಾದಗಳು.